ನಾವು ಗೆಲ್ಲಿಕ್ಕೆ ಸಾಧ್ಯ ಆಯಿತು. ಕುಮಾರಣ್ಣವರು ಬಹುಶಃ ಮಾತನಾಡಬೇಕಾದ್ರೆ ಹೇಳ್ತಾರೆ, ಮಾಲೂರಿನ ರಾಮೇಗೌಡರು ಕೂಡ ನಾನು ನೆನೆಸ್ಕೊಳ್ಬೇಕಾಗ್ತದೆ. ಕುಮಾರಣ್ಣವರು ಬಹುಶಃ ಮಾತನಾಡ್ಬೇಕಾದ್ರೆ ಹೇಳ್ತಾರೆ, ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಚಾಮರಾಜನಗರ ಹಾಗೂ ಹಾಸನ ಎರಡು ಹೊರತುಪಡಿಸಿ ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಹಾಗೂ ಜನತಾದಳ ಪಕ್ಷ ಇಬ್ಬರು ಕೂಡ ಸಂಪೂರ್ಣವಾಗಿ ರಾಜ್ಯದ ಜನತೆಯ ಒಂದು ವಿಶ್ವಾಸವನ್ನ ಪಡೆದುಕೊಂಡು ಇವತ್ತು ಸಂಸದರನ್ನ ಆಯ್ಕೆಯನ್ನ ಮಾಡಿ ಕಳಿಸಿದ್ದೀರಿ ಇವತ್ತು. ಹಾಗಾಗಿ ಮುಂದಿನ ದಿನಗಳಲ್ಲಿ ನಾನು ಒಂದು ತಿಳಿಸ್ಲಿಕ್ಕೆ ಬಯಸ್ತೇನಣ್ಣ, ದಟ್ಟಣ್ಣವರು ಕೂತಿದ್ದಾರೆ, ಕುಮಾರಸ್ವಾಮಿ ಅಣ್ಣ ಅವರು ಕೂತಿದ್ದಾರೆ ಇಲ್ಲಿ. ಹಾಸನ ಜಿಲ್ಲೆ ವಿಚಾರವಾಗಿ ಈಗ ಬಂದಿರತಕ್ಕಂತ ಒಂದು ಫಲಿತಾಂಶ ಏನಿದೆ, ಇದು ಅತ್ಯಂತ ಅನಿರೀಕ್ಷಿತವಾದಂತ ಒಂದು ಫಲಿತಾಂಶ. ನಾವು ಯಾರು ಕೂಡ ನಿರೀಕ್ಷೆಯನ್ನ ಮಾಡಿರ್ಲಿಲ್ಲ. ಒಂದು ನಾನು ಹೇಳಲಿಕ್ಕೆ ಬಯಸ್ತೇನಣ್ಣ ತಮ್ಮ ಮಾಧ್ಯಮದ ಮೂಲಕ, ಹಾಸನ ಜಿಲ್ಲೆಯ ಎಲ್ಲಾ ನಿಷ್ಠಾವಂತ ಕಾರ್ಯಕರ್ತ ಬಂಧುಗಳೇ, ಮಾನ್ಯ ದೇವೇಗೌಡರು ಸಾಹೇಬರ ಅರವತ್ತು ನಾಲ್ಕು ವರ್ಷದ ಸುದೀರ್ಘವಾದಂತ ರಾಜಕಾರಣದ ಉದ್ದಗಲಕ್ಕೂ ಕೂಡ ಇವತ್ತು ದೇವೇಗೌಡರು ಸಾಹೇಬರ ಒಂದು ಹೋರಾಟಕ್ಕೆ, ಜಿಲ್ಲೆಯ ನಾಯಕರ ಒಂದು ಹೋರಾಟಕ್ಕೆ ಇವತ್ತು ನೀವು ಜೊತೆಯಲ್ಲಿ ಹೆಗಲಿಗೆ ಹೆಗಲು ಕೊಟ್ಕೊಂಡು ಶ್ರಮಿಸಿದ್ದೀರಿ. ಒಂದು ಮಾತನ್ನ ಹೇಳ್ತೇನೆ, ದೇವೇಗೌಡರು ಸಾಹೇಬರು ಕೂಡ ಚುನಾವಣೆಯಲ್ಲಿ ಸೋತಿದ್ದಾರೆ. ಚುನಾವಣೆಯಲ್ಲಿ ಸೋಲು ಗೆಲ್ಲು ಅಂತಕ್ಕಂಥದ್ದು ಸರ್ವೇ ಸಾಮಾನ್ಯ. ಆದ್ರೆ ಇವೆಲ್ಲವನ್ನು ಕೂಡ ಅತ್ಯಂತ ಇವತ್ತು ಸಮಾನ ಮನಸ್ಸಿಂದ ಸ್ವೀಕಾರ ಮಾಡಿ ಹಾಸನ ಜಿಲ್ಲೆಯಿಂದ ಮತ್ತೊಮ್ಮೆ ಜೆಡಿಎಸ್ ಪಕ್ಷವನ್ನ ಮುಂದಿನ ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ ಚುನಾವಣೆಗಳಿರ್ಬೋದು, ಇನ್ನ ನಾಲ್ಕು ವರ್ಷದಲ್ಲಿ ಬರ್ತಕ್ಕಂಥ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಸಂಪೂರ್ಣವಾಗಿ ಹಾಸನ ಜಿಲ್ಲೆಯ ಒಂದು ಹಿಡಿತವನ್ನ ಸಾಧಿಸಲಿಕ್ಕೆ ಇವತ್ತು ಸಂಘಟನಾತ್ಮಕವಾದಂತಹ ಒಂದು ದೃಷ್ಟಿಯಲ್ಲಿ ಒಬ್ಬ ಜೆಡಿಎಸ್ ನ ಯುವ ಕಾರ್ಯಕರ್ತನಾಗಿ ಎಲ್ಲ ನಮ್ಮ ಜಿಲ್ಲೆಯ ನಾಯಕರ ಒಂದು ಬೆಂಬಲದೊಂದಿಗೆ ನಿಮ್ ಜೊತೆ.